ನಮ್ಮಾಸ್ತಿ ವಕ್ಪಾಸ್ತಿ ಆಗಾಕತ್ತೈತಿ.
ನಮ್ಮ ಭೂಮಿ ನಮ್ಮ ಹಕ್ಕು ಅಭಿಯಾನದ ರಾಜ್ಯದ ನೇತೃ- ನೇತೃತ್ವವನ್ನು ವಹಿಸಿ ಬೀದರ್ನಿಂದ ಪ್ರಾರಂಭ ಮಾಡಿ ಮುಂದೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ತಲತಲಾಂತರಗಳಿಂದ ಅಜ್ಜ ಮುತ್ಯ ತಾತನವರು ಆಸ್ತಿ ಗಳಿಸಿಟ್ಟಿರ್ತಕ್ಕಂಥ ಆಸ್ತಿ ಇವತ್ತು ವಕ್ಫ್ ಬೋರ್ಡ್ಗೆ ವಕ್ಫ್ ಬೋರ್ಡ್ಗೆ ಸೇರಿರ್ತಕ್ಕಂಥ ವಿಷಯದಲ್ಲಿ ಹೋರಾಟದ ನೇತೃ ನೇತೃತ್ವವನ್ನು ವಹಿಸಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತ ರಾಜ್ಯ ಬಿಜೆಪಿಯ ಅಧ್ಯಕ್ಷರು, ಶಿಕಾರಿಪುರದ ಶಾಸಕರು, ನನ್ನ ಆತ್ಮೀಯ ಅಣ್ಣರಾದಂತಹ ವಿಜಯೇಂದ್ರ ಅಣ್ಣನವರೇ, ಮಾಜಿ ಸಚಿವರು ಹಿರಿಯರಾದಂತ ಜನಾರ್ದನ್ ರೆಡ್ಡಿ ಸಾಹೇಬ್ರೆ, ಮಾಜಿ ಸಚಿವರು ಆತ್ಮೀಯರಾದಂತ ಬೈರಾಗಿ ಬಸವರಾಜಣ್ಣವರೇ, ಮಾಜಿ ಸಚಿವರಾದಂತ ರೇಣುಕ ಸ್ವಾಮಿ ಅಣ್ಣವರೇ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ನನ್ನ ಆತ್ಮೀಯ ಸ್ನೇಹಿತರಾದಂತ ಪಿ ರಾಜು ಅಣ್ಣವರೇ, ಶ್ರೀ ವಿರೂಪಾಕ್ಷಪ್ಪ ಸಾಹೇಬ್ರೆ, ಪಕ್ಷದ ಮಾಜಿ ಶಾಸಕರು ಸ್ನೇಹಿತರಾದಂತಹ ಪ್ರತಾಪಗೌಡ ಪಾಟೀಲ್ರೇ, ಬಸನಗೌಡ ಬ್ಯಾಕೋಡವರೇ, ಕರಿಯಪ್ಪಣ್ಣವರೇ, ನಮ್ಮ ಜಿಲ್ಲೆಯ ಅಧ್ಯಕ್ಷರು ನನ್ನ ಆತ್ಮೀಯ ಸ್ನೇಹಿತರು ಆದಂತ ಡಾಕ್ಟರ್ ಶಿವರಾಜ್ ಪಾಟೀಲ್ರೇ, ವೇದಿಕೆ ಮೇಲೆ ರುದ್ರೇಶ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಪಕ್ಷದ ಹಿರಿಯ ಮುಖಂಡರುಗಳೇ, ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಪತ್ರಕರ್ತ ಸ್ನೇಹಿತರೇ, ಮಧ್ಯಮ ವರ್ಗದ ಬಂಧುಗಳೇ, ಇವತ್ತು ತಮ್ಮೆಲ್ಲರಿಗೆ ಗೊತ್ತಿರ್ತದಂಗೆ ವಕ್ಫ್ ಬೋರ್ಡ್ ಅಂತಕ್ಕಂಥ ವಿಷಯ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಇದು ಯಾವಾಗ ಗೊಂದಲ ಸೃಷ್ಟಿ ಆತಂದ್ರೆ, ಬಿಜಾಪುರ ಜಿಲ್ಲೆ ಒಂದು ಗ್ರಾಮದಲ್ಲಿ ಇಡೀ ಗ್ರಾಮವನ್ನೇ ವಕ್ಫ್ ಬೋರ್ಡ್ ಆಸ್ತಿ ಅಂತೇಳಿ ಅವರೆಲ್ಲರಿಗೆ ನೋಟಿಸ್ ಕೊಟ್ಟಾಗ ಎಲ್ಲರೂ ಎಚ್ಚೆತ್ಕೊಂಡು ನಮ್ಮ ನಮ್ಮ ಭೂಮಿಗಳನ್ನ ನಾವು ಪಾಣಿ ತೆಗ್ಸಕ್ ಹೋದ್ವಿ.
ಈ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಬಹಳಷ್ಟು ತಾಲೂಕಿನ ಹಳ್ಳಿಗಳಲ್ಲಿ ಪಾಣಿ ತೆಗೆಸಿದಾಗ ಗೊತ್ತಾಗಿರೋದು ನಮ್ಮ ಭೂಮಿ ವಕ್ಫ್ ಬೋರ್ಡಲ್ಲಿ ಸೇರ್ಪಡೆ ಆಗಿದೆ ಅಂತೆ. ಅವಾಗ ತಾನೇ ನಮ್ಮೆಲ್ಲರೂ ರೈತ ಬಾಂಧವರು, ನಮ್ಮ ಬಂಧುಗಳ ಅವತ್ತ ಗೊಂದಲಕ್ಕೀಡಾಗಿರ್ತಕ್ಕಂಥದ್ದು. ರಾಯಚೂರು ಜಿಲ್ಲೆಯಿಂದ ಪ್ರಾರಂಭ ಆಯಿತು, ಬಿಜಾಪುರ ಜಿಲ್ಲೆಯಿಂದ ಪ್ರಾರಂಭವಾಗಿರ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯದಂತ ಬೀರ್ತಕ್ಕಂಥದ್ದು. ಸ್ವಾಮಿ, ಅದು ಇವತ್ತು ನಿನ್ನೆದಿಂದ ಬಂದಿರತಕ್ಕಂಥದ್ದಲ್ಲ, ಇದು ಸುಮಾರು ನೂರಾರು ವರ್ಷಗಳಿಂದ ಹಿರಿಯರು ಮಾಡಿ ಆಸ್ತಿ ಇಟ್ಟಂತ ಆಸ್ತಿಗಳಲ್ಲಿ ಇವತ್ತು ಈ ಮೂರ್ನಾಲ್ಕು ವರ್ಷಗಳ ಹಿಂದೆ ಇವತ್ತು ವಕ್ಫ್ ಬೋರ್ಡ್ ಅಂತ ಸೇರ್ಪಡೆ ಆಗಿದೆ ಅಂದ್ರೆ ಇದರಂತ ಕೆಟ್ಟದೇ ಯಾವುದಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ನಿರ್ಣಯವನ್ನು ತಗೊಂಡು ಯಾವುದೇ ರೈತರ ಗಮನಕ್ಕೆ ಬರಲಾರದೆ ಏಕಾಏಕಿ ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಸೇರ್ಪಡೆ ಮಾಡಿ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಇವತ್ತು ಇದನ್ನ ನಿರ್ಮೂಲನೆ ಮಾಡಬೇಕು, ರೈತರಿಗೆ ನ್ಯಾಯ ಕೊಡಿಸಬೇಕು. ಇವತ್ತು ಏನಾದರೂ ರೈತರಿಗೆ ಅನ್ಯಾಯ ಆಗಕ್ಕೆ ಬಿಡಬಾರ್ದಂತಾನೆ ಹೇಳಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅಣ್ಣವರು ಇವತ್ತು ಬೀದರ್ನಿಂದ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥ ಕುತಂತ್ರಕ್ಕೆ ನೋಡಿ, ಇವತ್ತು ಕಾಂಗ್ರೆಸ್ ಪಕ್ಷದವರು ಅನೇಕ ಯೋಜನೆಗಳನ್ನು ಕೊಟ್ಟಿವಿ, ನಾವು ಭಾಗ್ಯಗಳನ್ನು ಕೊಟ್ಟಿವಿ ಅಂತೇಳಿ ಎಂತೆಂತ ಭಾಗ್ಯಗಳನ್ನು ಕೊಟ್ಟಾರ, ಗ್ಯಾರಂಟಿಗಳನ್ನು ಅಂತಕ್ಕಂಥದ್ದು ನೀವೆಲ್ಲರೂ ನೋಡಿದ್ದೀರಿ. ಎಲ್ಲಿ ಚುನಾವಣೆ ನಡೀತಾವ, ಬೈ ಎಲೆಕ್ಷನ್ ಅಲ್ಲಿ ನಡೀತಾವ, ಯಾವತ್ತು ವೋಟಿಂಗ್ ಇರ್ತದ ಅವತ್ತು ಹಿಂದಿನ ದಿವಸ ದುಡ್ಡು ಹಾಕಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ವೋಟ್ ಬರ್ಬೇಕಲ್ಲ ನಮ್ಮ ಪಕ್ಷಕ್ಕೆ ಅಂತೇಳಿ. ಮೊನ್ನೆ ಬೈ ಎಲೆಕ್ಷನ್ ನಲ್ಲಿ ಎಷ್ಟು ಎಲೆಕ್ಷನ್ ನಡೆದವು, ಆ ಮೂರು ಕ್ಷೇತ್ರಗಳಿಗೆ ಎರಡು ದಿನ ಮುಂದುವರೆದಾಗ ದುಡ್ಡು ಹಾಕಿದ್ರು. ಎರಡು ದಿನ ಮುಂದುವರೆದಾಗ ಎಲ್ಲಾ ತಾಯಿಯಂದ್ರಿಗೆ ಎರಡು ಸಾವಿರ ಅಂತ ಹಾಕಿದ್ರು. ಅಂದ್ರೆ ಕಾಂಗ್ರೆಸ್ ಪಕ್ಷ ನಮಗೆ ದುಡ್ಡು ಕೊಡ್ತು ಅಂತ ಹೇಳ್ಕೋಬೇಕಂತ ಉದ್ದೇಶದಿಂದ. ಸ್ವಾಮಿ, ಇವ್ರು ಕೊಡ್ತಕ್ಕಂಥ ಯೋಜನೆಗಳು ಯಾವ ಶಾಶ್ವತವಲ್ಲ. ಶಾಶ್ವತವಾಗಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ನೆನೆಸಬೇಕು ಇವತ್ತು ನಾವು. ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆದಂತ ನರೇಂದ್ರ ಮೋದಿಜಿ ಅವರು ಒಂದೊಂದು ಯೋಜನೆಗಳನ್ನು ನಾವು ಜೀವನ ಪರ್ಯಂತವರೆಗೂ ನಾವು ನೆನೆಸಬೇಕಾದಂಥದ್ದು, ಜೀವನ ಪರ ಬದುಕಿನವರೆಗೂ ನೆನೆಸಬೇಕಾಗಿರ್ತಕ್ಕಂಥದ್ದು. ಶಾಶ್ವತ ಇರ್ತಕ್ಕಂಥ ಯೋಜನೆ ಆಯುಷ್ಮಾನ್ ಭಾರತ ಯೋಜನೆ ಕೇಳಬೇಕು ಸ್ವಾಮಿ. ಬಡವರು ಇವತ್ತು ಆಸ್ಪತ್ರೆಗೆ ಹೋದ್ರೆ ಐದು ಲಕ್ಷ ರೂಪಾಯಿ ಫ್ರೀ ಕೊಡ್ತಕ್ಕಂಥ ಯೋಜನೆ ಇವತ್ತು ಇಪ್ಪತ್ತು ಲಕ್ಷ ರೂಪಾಯಿ ಏರ್ಪಡೆ ಮಾಡ್ಯಾರಲ್ಲ, ಇದು ಗ್ಯಾರಂಟಿ ಇರ್ತಕ್ಕಂಥದ್ದು, ಇದು ಶಾಶ್ವತ ಇರ್ತಕ್ಕಂಥ ಯೋಜನೆಗಳು. ಉಜ್ವಲ ಭವಿಷ್ಯ ಯೋಜನೆ ಮಹಿಳೆಯರಿಗಾಗಿ ಗ್ಯಾಸ್ ಕೊಟ್ಟರು, ಇದು ಜೀವನ ಇರ್ತಕ್ಕಂಥ ಯೋಜನೆ ಇದು. ಕಾಂಗ್ರೆಸ್ ಅಂತ ಕೊಟ್ಟಂತ ಬರೀ ಎರಡ್ ಸಾವಿರ ಒಂದ್ ಸಾವಿರ ಕೊಟ್ಟ ಆಶೆ ತೋರಿಸಿ ಓಟಿಗೋಸ್ಕರ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದಲ್ಲ. ಕೇಂದ್ರ ಸರ್ಕಾರ ಮೋದಿಜಿ ಅವರು, ಪ್ರಧಾನಮಂತ್ರಿ ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಒಂದೊಂದು ಯೋಜನೆ.
ಬದುಕಿನವರಿಗೇನು ಶಾಶ್ವತವಾಗಿ ಜೀವನ ಪರಿಹಾರ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು. ಒಂದ ಎರಡ ಬೇಟಿ ಬಚಾವ್ ಬೇಟಿ ಪಡಾವ್ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಯೋಜನೆಗಳು. ಸ್ವಾಮಿ, ಇದನ್ನು ನಾವು ಎಂದಾದ್ರೂ ಮರೆಯಕ್ಕಾಗ್ತೈತೆ? ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕಾಗಿ ಕೊಟ್ಟಿರ್ತಕ್ಕಂಥ ಒತ್ತು, ಸಾವಿರಾರು ಕೋಟಿ ಹಣವನ್ನು ಮೀಸಲಾಗಿಟ್ಟಿರ್ತಕ್ಕಂಥದ್ದು ಇದು ಮೋದಿಜಿಯವರು ಪ್ರಧಾನಮಂತ್ರಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು. ಅದಕ್ಕಾಗಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ಯಾಕಂದ್ರೆ ಸಮಯ ಬಹಳ ಆಗಿದೆ. ಇವತ್ತು ವಿಜೇಂದ್ರ ಅಣ್ಣವರು ಏನ್ ಬೀದರ್ನಿಂದ ಪ್ರಾರಂಭ ಮಾಡಿ ರಾಜ್ಯಾದ್ಯಂತ ಮೂರು ತಂಡಗಳನ್ನ ಮಾಡಿ ನಮ್ಮ ರೈತರಿಗೆ ಇವತ್ತು ನ್ಯಾಯ ಕೊಡಿಸಬೇಕನ್ನೋ ಉದ್ದೇಶದಿಂದ ಇವತ್ತು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆಲ್ಲ ನಾವು ಬೆಂಬಲವಾಗಿ ನಿಂತು ಏನ್ ಇವತ್ತು ನಾವು ಇವತ್ತು ಆಸೆ ಇಟ್ಕೊಂಡಿದ್ದೀವಿ. ಇವತ್ತು ಸ್ವತಃ ನಮ್ಮ ಮಗನ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯಲ್ಲೇನೆ ನಾವು ಖರೀದಿ ಮಾಡಿಕೊಂಡು ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಖರೀದಿ ಮಾಡೋದ್ರಾಗ ಏನೂ ಇರಲಿಲ್ಲ. ಈಗ ಒಂದು ಎರಡು ವರ್ಷದಿಂದ ಅದರೊಳಗೆ ವಕ್ಫ್ ಬೋರ್ಡ್ ಸೇರಿಬಿಟ್ಟದು. ಯಾವಾಗ ಈ ವಕ್ಫ್ ಬೋರ್ಡ್ ಗೊಂದಲ ಬಂತು, ಹೋಗಿ ಮೊನ್ನೆ ಅಕ್ಟೋಬರ್ ಎಂಡಿಗೆ ಒಂದು ಪಾಣಿ ತೆಗೆಸ್ಕೊಂಡ್ರೆ ಅದರಲ್ಲಿ ಅದರಲ್ಲಿ ವಕ್ಫ್ ಬೋರ್ಡ್ ಅಂತ ಬಂದಿರತಕ್ಕಂಥದ್ದು ನಮಗೆ ಗೊತ್ತಾಯ್ತು. ಅಂದ್ರೆ ಪಕ್ಕದಾಗಿರ್ತಕ್ಕಂಥ Sharanagouda Patil M L C ಅವರು ಅವ್ರ ಜಾಗನೂ ವಕ್ಫ್ ಬೋರ್ಡ್ ಸೇರೈತಿ. ಎಂತಂದ್ರೆ ನಮ್ಮ ಅಂಕಲಿ ಮಠ ಪೆಟ್ರೋಲ್ ಪಂಪು ಮಠದ ಒಂದು ಆಸ್ತಿ ಅದರಲ್ಲಿ ಕೂಡ ವಕ್ಫ್ ಬೋರ್ಡ್ ಸೇರೈತಿ. ಹುಲಗುಂದ ಶಾಸಕರು ದೊಡ್ಡನಗೌಡರ ಆಸ್ತಿ ಕೂಡ ವಕ್ಫ್ ಬೋರ್ಡ್ ಸೇರೈತಿ. ನೋಡ್ರಿ ಹೆಂಗಿದೆ ಅಂದ್ರೆ ಇನ್ನು ರೈತರ ಗತಿ ಏನಾಗಿರ್ಬೇಕು. ಯಾಕಂದ್ರೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕುತಂತ್ರ, ಎಲ್ಲೆಲ್ಲಿ ಚಲೋ ಚಲೋ ಭೂಮಿಗಳಿದಾವ ಅಲ್ಲಿ ವಕ್ಫ್ ಬೋರ್ಡ್ ಸೇರ್ತಕ್ಕಂಥ ವ್ಯವಸ್ಥೆ ಮಾಡಿದೆ, ಅವಕಾಶ ಕೊಟ್ಟಿದೆ. ಆದ್ರೆ ಇದು ಯಾವ ರೈತರಿಗೂ ಗೊತ್ತಾಗಿಲ್ಲ. ಇವತ್ತಿನ ಪರಿಸ್ಥಿತಿ ಏನಾದ್ರೂ ರೈತ ಒಂದ್ ಎಕರೆ ಬಡವರು ಹೋಗಿ ಒಂದ್ ಎಕರೆ ಮಾರ್ಕೋಬೇಕಂದ್ರೆ ಅವ್ರಿಗೆ ಅವಕಾಶ ಇಲ್ಲದಂತ ಪರಿಸ್ಥಿತಿ ಆಗಿ ಹೋಗಿದೆ. ಅದಕ್ಕಾಗಿ ಇವತ್ತು ನಾವು ನೀವೆಲ್ಲರೂ ಏನು ಇವತ್ತು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅಣ್ಣವರು ಇವತ್ತೇನು ಹೋರಾಟದಲ್ಲಿ ಮಾಡಿದಾರ, ಖಂಡಿತವಾಗಿ ನಾವೆಲ್ಲರೂ ಅವರಿಗೆ ಬೆಂಬಲಿಸೋಣ. ಇವತ್ತ ಏನು ನಮ್ಮ ತಾಲೂಕಿಗೆ ನಮ್ಮ ಅಧ್ಯಕ್ಷ ನೇತೃತ್ವದಲ್ಲಿ ಬಂದ ನೇತೃತ್ವದಲ್ಲಿ ಬಂದಿರತಕ್ಕಂಥ ಹಿಂದೆಲ್ಲ ಹಿಂದೆ ಟೀಮ್ಗೆ ಮಾಜಿ ಸಚಿವರುಗಳು, ಶಾಸಕರುಗಳು, ಇವತ್ತು ಬಂದಿರ್ತಕ್ಕಂಥ ನಮ್ಮ ಎಕ್ಸ್ ಎಂ ಪಿಗಳು, ಅನೇಕ ಜನ ಮುಖಂಡರುಗಳು ನಮ್ಮ ಕಾರ್ಯ ನಮ್ಮ ತಾಲೂಕಿಗೆ ಬಂದಿದ್ದಾರಲ್ಲ, ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ನಿಮ್ಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದು ನಮ್ಮ ತಾಲೂಕಿನ ಪರವಾಗಿ ನಿಮಗೆ. ಖಂಡಿತವಾಗಿ ಅವರ ಸಮಯ ಬಹಳ ಆಗಿರೋದ್ರಿಂದ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ. ಅಧ್ಯಕ್ಷರ ಮಾತುಗಳನ್ನು ನಾವು ಕೇಳಬೇಕಾಗಿದೆ. ಅದಕ್ಕಾಗಿ ನನ್ನ ಮಾತು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.